ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ಪ್ರತಿ ವಾರದಲ್ಲಿ ಒಂದು ವಿಶ್ರಾಂತಿ ದಿನವನ್ನು ಆರಿಸಿ. ಎಷ್ಟು ಚೆನ್ನಾಗಿದೆ ನೋಡಿ. ಲಾಸ್ಟ್ ನಿನ್ನೆ ನೋಡಿದಂಥ ಚಾಪ್ಟ್ರಲ್ಲಿ ನಾವು ನೋಡಿದ್ವಿ, ಒಂದನ್ನೇ ನಾವು ಫೋಕಸ್ ಮಾಡಿ ಕೆಲವೊಂದಕ್ಕೆ ಇಲ್ಲ ಅನ್ಬೇಕು ಅಂತ ಅಲ್ವಾ. ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ವಾರದಲ್ಲಿ ಒಂದು ದಿನ ಆದರೂ ವಿಶ್ರಾಂತಿ ತಗೊಳ್ಳಿ ಅಂತ. ಯಾಕೆ ವಿಶ್ರಾಂತಿ, ಹೇಗೆ ತಗೊಳ್ಳೋದು ವಿಶ್ರಾಂತಿ, ಏನು ಮಾಡಬೇಕು ನಾವು ಅನ್ನೋದನ್ನು ಇಲ್ಲಿ ಹೇಳ್ತಿದ್ದಾರೆ. ಪ್ರಾಚೀನ ಕಾಲದಲ್ಲಿ ವಾರದಲ್ಲಿ ಏಳು ದಿನ ಕೆಲಸ ಮಾಡ್ತಾಯಿದ್ರು. ಓಕೆ, ಅವರಿಗೆ ವಿಶ್ರಾಂತಿ ಒಂದು ದಿನ ತಗೋಬೇಕು ಅನ್ನೋ ಅವಶ್ಯಕತೆ ಇರಲಿಲ್ಲ. ಯಾಕೆ ಅಂದರೆ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಕುಟುಂಬವನ್ನು ನಿಭಾಯಿಸೋದು, ಅಲ್ಲಿನ ಕಾಲವನ್ನು ಕಳೆಯೋದು, ಗಾಢ ಆಲೋಚನೆ, ಪುನಶ್ಚೇತನ, ಒಳ್ಳೊಳ್ಳೆ ಟೈಮ್ ಸ್ಪೆಂಡ್ ಮಾಡೋದು, ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದು ಅವರಿಗೆ ಗೊತ್ತಿತ್ತು. ಕಷ್ಟ ಜೀವಿಗಳಿಗೆ, ಚೈತನ್ಯಶೀಲರಾಗಿರೋರಿಗೆ ತುಂಬು ಜೀವನವನ್ನು ನಡೆಸೋಕೆ ಅದು ಬಹಳ ಚೆನ್ನಾಗಿ ಹೆಲ್ಪ್ ಆಗ್ತಾಯಿತ್ತು. ಅಂದರೆ ಅವಾಗಿನ ಒಂದು ಪರಿಸ್ಥಿತಿ, ನಾವೇನೇ ಕೆಲಸ ಮಾಡ್ತಾಯಿದ್ರೂ ಕೂಡ ಜೀವನವನ್ನು ತುಂಬು ಅಂದರೆ ಕಂಪ್ಲೀಟಾಗಿ ಅನುಭವಿಸೋಕ್ಕೂ ಕೂಡ ಆವಾಗ ನಮ್ಮ ಹತ್ರ ಅವಕಾಶಗಳು ಇತ್ತು. ಹಾಗಾಗಿ ಅವರು ಏಳು ದಿನನೂ ಏಳು ದಿನನೂ ಕೆಲಸ ಮಾಡಿದ್ರು ಕೂಡ ಅವ್ರಿಗೇನು ಅನ್ನಿಸ್ತಾ ಇರಲಿಲ್ಲ. ಆದರೆ ಹೋಗ್ತಾ ಹೋಗ್ತಾ ಏನಾಗಿದೆ, ಇವತ್ತು ನಮ್ಮ ಜೀವನದ ಗತಿ ಏನಾಗಿದೆ ಅಂದರೆ ತೀವ್ರವಾಗಿಬಿಟ್ಟಿದೆ. ಓಕೆ, ಹೆಚ್ಚು ಚಟುವಟಿಕೆಗಳ ಮೇಲೆ ಜನ ಗಮನ ಕೊಡ್ತಾ ಇದ್ದಾರೆ, ಹೆಚ್ಚು ಚಟುವಟಿಕೆಗಳು, ಅಪಾರವಾದಂಥ ವೈಯಕ್ತಿಕ ಪ್ರಯೋಜನಗಳನ್ನು ಇವತ್ತು ಮರ್ತು ಹೋಗ್ತಾ ಇದ್ದಾರೆ. ಆವಾಗ ವೈಯಕ್ತಿಕ ಪ್ರಚೋದನೆ ಸಾರಿ ವೈಯಕ್ತಿಕ ಪ್ರಯೋಜನಗಳ ಜೊತೆಗೆ ಕೆಲಸನ ಗಮನಿಸ್ತಾ ಇದ್ರು. ಹಾಗಾಗಿ ಅದೊಂದು ಅದ್ಭುತ ಸಂಪ್ರದಾಯ ಆಗಿತ್ತು. ಆದರೆ ಇವತ್ತು ಅದನ್ನು ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ಒತ್ತಡದ ಜೀವನದಲ್ಲಿ ಇವತ್ತು ನಾವು ಜೀವಿಸ್ತಾ ಇದ್ದೀವಿ. ಇಲ್ಲಿ ಇವ್ರೇನು ಹೇಳ್ತಿದ್ದಾರೆ ಅಂದರೆ ಒತ್ತಡ ಅನ್ನೋದು ಕೆಟ್ಟದ್ದಲ್ಲ, ಒತ್ತಡ ಅನ್ನೋದು ಕೆಟ್ಟದ್ದೇನೂ ಅಲ್ಲ, ಅದು ನಮ್ಮನ್ನು ಅತ್ಯುತ್ತಮಗೊಳಿಸುತ್ತೆ. ನಮಗೆ ಎಷ್ಟು ಹೆಚ್ಚು ಪ್ರೆಷರ್ ಹಾಕ್ದಂಗೆ ನಾವು ಅತ್ಯುತ್ತಮ ತಗೊಳ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಾವು ಪ್ರೆಷರ್ ಕುಕ್ಕರ್ ನೋಡಿರ್ಬೋದು. ಸಿ, ಅಲ್ಲಿ ಅಕ್ಕಿ ಮತ್ತು ನೀರು ಹಾಕಿಟ್ಟಿರ್ತೀವಿ, ಅದು ಅನ್ನ ಆಗೋದಕ್ಕೆ ಒಂದು ಪ್ರೆಷರ್ ಬೇಕಲ್ವ. ಅದಕ್ಕೆ ಕುದ್ದು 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 ಆ ಅಕ್ಕಿಗೆ ಆ ನೀರು ಪ್ರೆಷರ್ ಕೊಟ್ಟು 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 ಸಾರಿ ಅಕ್ಕಿ ಮತ್ತು ನೀರಿಗೆ ಬೆಂಕಿ ಪ್ರೆಷರ್ ಕೊಟ್ಟು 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 ಅನ್ನ ಆಗುತ್ತೆ. ಹಾಗೆ ನಮ್ಮ ಜೀವನದಲ್ಲೂ ಯಾವುದಾದ್ರೂ ಪ್ರೆಷರ್ ಪದೇ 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 ಆಗ್ತಾ ಇದೆ ಅಂದರೆ ನಾವು ಕೂಡ ಅನ್ನ ಆಗ್ತೀವಿ. I mean ನಾವು ಕೂಡ ಒಂದು ಲೈಫ್ನ ಚೆನ್ನಾಗಿ ನಡೆಸೋ ಕಡೆಗೆ ಹೋಗ್ತೀವಿ. ಆದರೆ ಇಲ್ಲಿ ಏನಾಗ್ತಾ ಇರುತ್ತೆ, ನಮಗೆ ಒತ್ತಡ ಕೆಟ್ಟದ್ದಲ್ಲ, ಅದು ನಮ್ಮನ್ನು ಅತ್ಯುತ್ತಮವಾಗೇ ಮಾಡುತ್ತೆ, ನಮ್ಮನ್ನು ಸಾಧನೆಗಳನ್ನು ಮಾಡೋದಕ್ಕೆ ನಮಗೆ ಪ್ರೇರೇಪಿಸುತ್ತೆ. ಆದರೆ ನಿಜವಾದ ಸಮಸ್ಯೆ ಏನಂದರೆ ಒತ್ತಡಗಳನ್ನು ಹೇಗೆ ನಿಭಾಯಿಸೋದು ಅನ್ನೋದು ನಮಗೆ ಗೊತ್ತಿಲ್ಲ.
ಒತ್ತಡಗಳಿಗೆ ಪರಿಹಾರ ಸಿಗಲ್ಲ. ಆದರೆ ನಾವು ಪುನಶ್ಚೇತನಗೊಳ್ಳಬೇಕು, ಯಾವಾಗಲೂ ನಮ್ಮಲ್ಲಿ ಒಂದು ಎನರ್ಜಿ ಇರಬೇಕು, ನಮ್ಮ ಅಂತರಾಳದಲ್ಲಿ ನಾವು ಪೋಷಿಸ್ತಾ ಇರಬೇಕು, ಜೀವನದ ಸರಳ ಆನಂದವನ್ನು ನಾವು ಮತ್ತೆ ಪಡಿಬೇಕು. ನಮ್ಮ ಜೀವನದಲ್ಲಿ ಹೆಚ್ಚು ಬ್ಯುಸಿಯಾಗಿ ನಾವು ಹೋದಂತೆ ನಾವು ಎಷ್ಟೋ ವಿಚಾರಗಳು ಖುಷಿ ಕೈ ಬಿಟ್ಟು ಹೋಗ್ಬಿಟ್ಟಿರುತ್ತೆ. ಆ ಒಂದು ಖುಷಿಯನ್ನು ಕೈ ಬಿಟ್ಟು ಪಡೆಯೋ ಅಂದರೆ ಕೈ ಬಿಟ್ಟು ಹೋಗಿರೋ ಖುಷಿಯನ್ನು ನಾವು ವಾಪಸ್ ಪಡೆಯೋದಕ್ಕೇ ವಾರದಲ್ಲಿ ಒಂದು ದಿನ ಆದ್ರೂ ನೀವು ನಿಮಗೋಸ್ಕರ ವಿಶ್ರಾಂತಿ ತಗೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಈ ಸರಳ ಸಂಪ್ರದಾಯವನ್ನು ನೀವು ಮಾಡಿ, ಈ ಸಂಪ್ರದಾಯನ ಮಾಡಿ ಅಂತ ಹೇಳ್ತಿದ್ದಾರೆ. ಇದನ್ನು ಸಂಪ್ರದಾಯ ಥರನೇ ನೀವು ಆಚರಣೆ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತಿದ್ದಾರೆ. ಕಲ್ಚರ್ ಮಾಡ್ಕೊಂಬಿಡಿ ಇದನ್ನು ಅಂತ. ಅಂದರೆ ನಮ್ಮ ಬದುಕಲ್ಲಿ ನಮಗೆ ಇರುವಂತಹ ಒತ್ತಡಗಳು ಕಡಿಮೆ ಮಾಡೋಕ್ಕೆ, ನಾವು ಹೆಚ್ಚು ಕ್ರಿಯೇಟಿವಿಟಿಯಾಗಿ ಯೋಚನೆ ಮಾಡೋದಕ್ಕೆ, ನಾವು ಕೆಲಸ ಮಾಡೋದಕ್ಕೆ, ಫಿಸಿಕಲಿ ನಮ್ಮ ಬಾಡಿ ಇನ್ನೂ ಹೆಚ್ಚು ಸ್ಟ್ರೆಂತನ್ನು ಕೊಡೋದಕ್ಕೆ ನಮಗೆ ವಾರದಲ್ಲಿ ಒಂದು ದಿನ ವಿಶ್ರಾಂತಿ ತಗೊಳ್ಳೋದು ಬಹಳ ಸಹಾಯ ಮಾಡುತ್ತೆ. ವಾರದಲ್ಲಿ ಒಂದಿನ ಅಂತ ಅಂದರೆ ಇಡೀ ದಿನ ಆಗಬೇಕು ಅಂತ ಏನೂ ಇಲ್ಲ. ಈಗ ಕೆಲವ್ರು ಹೇಳ್ತಾರೆ, ಅಯ್ಯೋ ವಾರದಲ್ಲಿ ಒಂದಿನ ಫುಲ್ಲು ರೆಸ್ಟು, ಹೆಂಗೆ ತೊಗೊತೀವಿ ರೆಸ್ಟ್ ನಾವು? ಬೆಳಗ್ಗೆಯಿಂದ ರಾತ್ರಿ ತನಕ ಮೊಬೈಲ್, ಬೆಳಗ್ಗೆಯಿಂದ ರಾತ್ರಿ ತನಕ ಔಟಿಂಗ್, ಬೆಳಗ್ಗೆಯಿಂದ ರಾತ್ರಿ ತನಕ ಯಾವುದೋ ಒಂದು ಪಬ್, ಈ ರೀತಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆದರೆ ನಮಗೆ ಹೇಗೆ ನಾವು ಕಳಿಬೇಕು ಅಂದರೆ ನಮ್ಮ ಒಂದಿನ ಟೈಮನ್ನು ಕೆಲವು ಗಂಟೆಗಳು ಏಕಾಂತವಾಗಿ ಕಳಿಬೇಕು. ಓಕೆ, ಕೆಲವು ಗಂಟೆಗಳನ್ನು ಏಕಾಂಗಿಯಾಗಿ ಕಳೆಯೋದು. ಫಾರ್ ಎಕ್ಸಾಂಪಲ್, ಮನೆಗಳ ಹತ್ರ ನಿಮಗೆ ಮಂಗಳೂರು ಸೈಡ್ ಆಗಿದ್ದರೆ, ಸ್ವಲ್ಪ ಬೀಚ್ ಇರೋ ಕಡೆ ಆದರೆ ನೀವು ಬೀಚ್ ಹತ್ರ ವಾಕ್ ಮಾಡ್ಕೊಂಡು ಹೋಗೋದು, ಕಾಡಿದೆ ಅಂದರೆ ನೇಚರಲ್ಲಿ ಹೋಗಿ ಬರೋದು, ಈ ರೀತಿ ಒಂಟಿಯಾಗಿ ಹೋಗೋದು, ನದಿಗಳಿದೆ ಅಂದರೆ ಅಲ್ಲೋಗಿ ಕೂತ್ಕೊಳ್ಳೋದು, ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ನಿಮಗೆ ನೀವು ಟೈಮ್ ಕೊಡೋದು, ಪ್ರಶಾಂತವಾಗಿರುವಂಥದ್ದು. ಅಲ್ಲೂ ಮೊಬೈಲ್ ತೊಗೊಂಡೋಗೋದಲ್ಲ ನಾವು, ಅಂದರೆ ಮೊಬೈಲ್ ಇಟ್ಕೊಂಡ್ರೂ ನಾವು ಏಕಾಂಗಿಯಾಗಿ ಅದನ್ನು ಅನುಭವಿಸ್ಬೇಕು. ಒಂದು ಪ್ರಶಾಂತವಾದ ಭಾನುವಾರವನ್ನು ಭಾನುವಾರನ ನಾನು ಅನುಭವಿಸೋದು. ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯೋದಯನ ನೋಡ್ತಾ, ಸೂರ್ಯ ಆ ಕಲರ್ ಉದಯ ಆಗಿ ಬರೋ ತನಕನೂ ಅದನ್ನು ನೋಡ್ತಾ ಎಂಜಾಯ್ ಮಾಡ್ಬೋದು. ಒಂದು ಲೈಬ್ರರಿಗೆ ಹೋಗಿ ಕೂತ್ಕೊಂಡು ಬುಕ್ಕುಗಳ ಜೊತೆಗೆ ನಾವು ಆ ಟೈಮ್ನ ಸ್ಪೆಂಡ್ ಮಾಡೋದಾಗ್ಬೋದು. ಏನು ಹೇಳ್ತಾರೆ, ಈ ರೀತಿ ವಿಚಾರದಲ್ಲೂ ಕೂಡ ನಾವು ತೊಡಗಿಸ್ಕೋಬೇಕು. ಅಂದರೆ ವಿಶ್ರಾಂತಿ ಅಂದರೆ ಒಂದು ಟೂ ಅವರ್ಸ್ ಆದರೂ ಕೂಡ ನಮಗೋಸ್ಕರ, ನನ್ನ ನನ್ನ ಜೊತೆಗೆ ನಾನಿರೋದಕ್ಕೆ ಏಕಾಂಗಿಯಾಗಿ ಟೈಮ್ ಸ್ಪೆಂಡ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದು ನಿಮ್ಮನ್ನು ಇನ್ನಷ್ಟು ಹೆಚ್ಚು ಕ್ರಿಯೇಟಿವಿಟಿ ಪರ್ಸನ್ ಆಗಿ ಮಾಡುತ್ತೆ. ಸೊ ನೀವು ಇಷ್ಟಪಡೋದನ್ನು, ಅಂದರೆ ಫಾರ್ ಎಕ್ಸಾಂಪಲ್ ನೀವೇನೋ ಇಷ್ಟಪಡ್ತಿರ್ತೀರ. ಎಕ್ಸಾಂಪಲ್ ಏನು ಗೊತ್ತಾ, ಈಗ ವಾರದಲ್ಲಿ ಒಂದು ದಿನ ಸ್ವಿಮ್ಮಿಂಗ್ ಹೋಗೋದು, ಅಥವಾ ವಾರದಲ್ಲಿ ಒಂದು ದಿನ ಕ್ರಿಕೆಟ್ ಆಡೋದು, ಶಟಲ್ ಆಡೋದು, ಏನಾದರೂ ಸರಿ, ಒಟ್ಟಿನಲ್ಲಿ ವಾರದಲ್ಲಿ ಒಂದು ದಿನ ಟೂ ಅವರ್ಸು ಅದಕ್ಕೆ ಅಂತಲೇ ಮೀಸಲಿಟ್ಬಿಡೋದು. ಅಂದರೆ ಈ ಭಾನುವಾರ ಅಂದರೆ ಎರಡು ಅವರ್ ನಾನು ಈ ಕೆಲಸ ಮಾಡಬೇಕು, ನನ್ನ ನನಗೆ ಮನಸ್ಸಿಗೆ ಖುಷಿ ಆಗುವಂಥ ಒಂದು ಟೂ ಅವರ್ಸ್ ಸ್ಪೆಂಡ್ ಮಾಡಬೇಕು ನಾನು. ಆಮೇಲೆ ಕುಟುಂಬದ ಜೊತೆಗೆ ನನ್ನ ಮಿಕ್ಕಿದ್ದು ಏನಿದೆ ಅದನ್ನು ನಾನು ಟೈಮ್ ಸ್ಪೆಂಡ್ ಮಾಡಬೇಕು. ಅಂದರೆ ಯಾವುದು ಕೂಡ ಜೀವನದಲ್ಲಿ ಅತಿ ಹೆಚ್ಚು ಆಗಬಾರ್ದು. ಏನು ಅತ್ ಅತಿ ಆದರೆ ಅಮೃತನೂ ವಿಷ ಅಂತೀವಿ ಅಲ್ವಾ, ಹಾಗೆ ಯಾವುದು ಕೂಡ ಅತಿ ಆಗಬಾರ್ದು. ನನ್ನ ಟೈಮ್ ತೊಗೊಬೇಕು ಅಂದ್ಬಿಟ್ಟು ಕುಟುಂಬನೆಲ್ಲ ಬಿಟ್ಟು ಒಬ್ಬರೇ ಇರೋದು ಅಲ್ಲ. ಅಲ್ಲಿ ಅವ್ರು ಹೇಳ್ತಾ ಇರೋದೇನೆಂದರೆ ಇಡೀ ದಿನ ಆಗಬೇಕು ಅಂತ ಇಲ್ಲ ನಿಮಗೆ ವಿಶ್ರಾಂತಿ, ಇಡೀ ದಿನದಲ್ಲಿ ಒಂದು ಭಾನುವಾರದಲ್ಲಿ ಒಂದು ಟೂ ಅವರ್ಸ್ ನೀವು ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಹೇಳ್ತಾ ಇರೋದು. ಸೊ ನಾವು ಏನನ್ನು ಸಾಧಿಸಬೇಕು ಅಂತ ಅಂದ್ಕೊಂಡಿದ್ದೀವಿ ಅದ್ರ ಮೇಲೆ ಹೆಚ್ಚು ಫೋಕಸ್ಡ್ ಆಗಿರೋದಕ್ಕೆ ಇದು ಕೂಡ ಕಾರಣ ಆಗುತ್ತೆ. ಇದು ಕೂಡ ನಿಮಗೆ ಸಪೋರ್ಟ್ ಮಾಡುತ್ತೆ. ಎಮೋಷ್ನಲಿ, ಮೆಂಟಲಿ, ಫಿಸಿಕಲಿ ನೀವು ಮತ್ತೆ ಪುನಶ್ಚೇತನ ಆಗುತ್ತೆ, ಮತ್ತೆ ನಿಮಗೆ ಏನು ಹೆಚ್ಚು ಶಕ್ತಿ ಸಿಗುತ್ತೆ ನಿಮ್ಮ ಮುಂದಿನ ಕೆಲಸಗಳನ್ನ ಮಾಡೋದಕ್ಕೆ ಮಾಡೋದಕ್ಕೆ. ಹಾಗಾಗಿ ವಾರದಲ್ಲಿ ಒಂದು ದಿನ ಆದರೂ ನಮಗೆ ಇಷ್ಟ ಆಗುವಂಥ ಕೆಲಸನ ಅಟ್ಲೀಸ್ಟ್ ಒಂದು ಕೆಲವು ಗಂಟೆಗಳಾದರೂ ಕೂಡ ನಾವು ಮಾಡಬೇಕು. ನಮಗೆ ಖುಷಿ ಆದರೆ, ಎಮೋಷ್ನಲಿ ಫಿಟ್ ಆದರೆ ನಾವು ಮೆಂಟಲಿ ಫಿಟ್ ಆಗ್ತೀವಿ. ಮೆಂಟಲಿ ಎಮೋಷ್ನಲಿ ಫಿಟ್ ಆದರೆ ಫಿಸಿಕಲಿ ಕೆಲಸ ಆಟೋಮೆಟಿಕ್ಕಾಗಿ ಆಗುತ್ತೆ. ಸೊ ಹಾಗಾಗಿ ಇದನ್ನು ಫಾಲೋ ಮಾಡಿ, ಇದನ್ನು ಕಲ್ಚರ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ಅವಾಗಿನ ಕಾಲದಲ್ಲೆಲ್ಲ ಹೇಗಿತ್ತು ಅಂತ ಅಂದರೆ, ಈಗ ಅವಾಗಿನ ಕಾಲ ಬೇಡ, ನಾನು ನಾನು ನೋಡಿರೋ ಕಾಲ ಹೇಳೋದಾದರೆ, ಭಾನುವಾರ ಅಂದ ತಕ್ಷಣ ನಮಗೆ ಎಲ್ರಿಗೂ ಏನು, ನಮ್ಮ ಸ್ಕೂಲ್ ರಜಾ, ನಮ್ಮ ಅಪ್ಪಂಗೆ ಆಫೀಸ್ ರಜಾ, ಎಲ್ಲ ಅಣ್ಣಂದಿರು ಮನೇಲಿರ್ತಾಯಿದ್ರು. ನಮ್ಮ ಮನೇಲಿ ಒಂದು ಒಂಬತ್ತರಿಂದ ಹತ್ತು ಜನ, ಒಂದು ಹನ್ನೆರಡು ಜನ ಇದ್ವಿ ನಮ್ಮ ಮನೇಲಿ ನಾವು ಆವಾಗ. ಸೊ ಎಲ್ಲರೂ ಭಾನುವಾರ ಅಂದರೆ ಖುಷಿ. ಸಿ ಭಾನುವಾರ ಬರ್ತಿದ್ದಂಗೆ ಎಲ್ಲರೂ ನಾವು ಕ್ರಿಕೆಟ್ ಆಡೋಕ್ಕೆ ಹೋಗ್ತಾಯಿದ್ವಿ. ನಾನು ತುಂಬ ಚಿಕ್ಕವಳು, ಎಲ್ಲ ಅಣ್ಣಂದಿರು, ನಾ ಒಬ್ಬಳೇ ಹುಡುಗಿ, ಬಟ್ ಕರ್ಕೊಂಡು ಹೋಗ್ತಾಯಿದ್ರು, ಕ್ರಿಕೆಟ್ ಆಡೋಕ್ಕೆ ಹೋಗ್ತಾಯಿದ್ವಿ. ಸೈಕಲ್ ತೊಗೊಂಡು ನಾವು ಯಲಹಂಕದಲ್ಲಿದ್ದಿದ್ದು ಜಿ ಕೆ ವಿ ಕೆ ಅಂತ ಒಂದು ಪ್ಲೇಸ್ ಇದೆ, ಜಿ ಕೆ ವಿ ಕೆಲಿ ಸೈಕಲ್ ತೊಗೊಂಡು ರೌಂಡ್ ಹೋಗ್ತಾಯಿದ್ವಿ. ಅಲ್ಲೋಗಿ ಕ್ರಿಕೆಟ್ ಆಡೋದು, ಆಟ ಆಡೋದು, ಈ ಥರ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಒಂದು ಟು ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದು, ಆಮೇಲೆ ಒಂದು ಮೂವಿ ನೋಡೋದಾಗಿರ್ಬೋದು, ಮನೆಯಲ್ಲಿ ನಾವು ಅಂತ್ಯಾಕ್ಷರಿ ಆಡೋದು, ಆಮೇಲೆ ಏನದು ಡ್ರಾಮಾಗಳು ಮಾಡೋ ಥರ, ಈ ಡ್ಯಾನ್ಸ್ ಮಾಡೋದು, ಈ ಥರ ಎಲ್ಲರೂ ಮಾಡ್ತಾಯಿದ್ವಿ ವಾರದಲ್ಲಿ ಒಂದು ದಿನ. ಮತ್ತು ನೈಟು ಮಲಗಿದ್ರೆ ನಮಗೆ ಏನು ಮಂಡೇ ಆ ನಿನ್ನೆ ಆಗಿರುವಂತಹ ಖುಷಿ ಇರುತ್ತಲ್ಲ, ಅದು ನಮ್ಮ ಮಂಡೇಯನ್ನು ಅಂದರೆ ನಮ್ಮ ನೆಕ್ಸ್ಟ್ ಡೇ ಕೆಲಸ ಸ್ಟಾರ್ಟ್ ಮಾಡೋದಕ್ಕೆ ಖುಷಿ ಕೊಡುತ್ತೆ ನಮ್ಮ ಒಳಗಡೆಯಿಂದ. ಇದನ್ನು ಡೆಫಿನೆಟ್ಲಿ ನಾನು ಫೀಲ್ ಮಾಡಿದ್ದೀನಿ. ಆಮೇಲೆ ಹೋಗ್ತಾ ಹೋಗ್ತಾ ಏನಾಗೋಯ್ತು, ನಮಗೆ ಮೊಬೈಲ್ ಬಂದಮೇಲೆ ಪ್ಲಸ್ ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ, ಎದ್ದು ಅವ್ರ ಕೆಲಸ ಮಾಡ್ಕೊ, ಸಂಡೇನೂ ಸೇಮ್ ಆ್ಯಸ್ ಯೂಶ್ವಲ್ಲೇ ಆಗೋಯ್ತು. ಏನೋ ಮನೇಲೇನೋ ಸ್ಪೆಷಲ್ ಮಾಡೋದು, ತಿನ್ನೋದು ಅಷ್ಟೇ ಕೆಲಸ. ಸೊ ಹಂಗಾಗ್ಬಿಡ್ತು. ಬಟ್ ಡೆಫಿನೆಟ್ಲಿ ಈಗ ಭಾನುವಾರನ ನಾವು ಭಾನುವಾರ ಬರ್ತಾ ಇದೆ ಅಂದ್ರೇ ಆಲ್ಮೋಸ್ಟ್ ನಮ್ಮ ಮನೇಲಿ ಭಾನುವಾರ ಎಲ್ಲರೂ ಸೇರಿರ್ತೀವಿ.
ಈಗಲೂ ಕೂಡ ಏನಾದರೂ ಒಂದು ಟೈಮ್ ಸ್ಪೆಂಡ್ ಮಾಡುವಂಥ ಕೆಲಸಗಳನ್ನು ಮಾಡ್ತೀವಿ. ಸೊ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಬಿಸ್ನೆಸ್ದು ಇದಿರುತ್ತೆ, ಬಟ್ ಸ್ಟಿಲ್ ಅವರು ಕೂಡ ಈಗ ಅವ್ರಿಗೆ ಹೆಂಗೆ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದಾರೆ ಅಂದರೆ, ಅವ್ರು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಅವ್ರ ಶೆಡ್ಯೂಲ್ ಏನು ಹೇಳ್ತಾರೆ, one hour or two hour ಭಾನುವಾರನೂ ಕೂಡ ಅವ್ರ ಫ್ಯಾಮಿಲಿಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಸೊ that ಇದರಿಂದ ಏನಾಗ್ತದೆ ಅಂದರೆ, ನಮ್ಮ ಮಗುಗೆ ತಂದೆ ತಾಯಿಯ ಕ್ವಾಲಿಟಿ ಟೈಮ್ ಸಿಗುತ್ತೆ, ನನ್ನ ಅಪ್ಪ ಅಮ್ಮಂಗೆ ಕ್ವಾಲಿಟಿ ಮಕ್ಕಳು, I mean quality ಮಗಳು ಟೈಮ್ ಸಿಗುತ್ತೆ, ನಮ್ಮ ಅತ್ತೆಗೆ ಕ್ವಾಲಿಟಿ ಸೊಸೆ ಟೈಮ್ ಸಿಗುತ್ತೆ, ಅಥವಾ ಮಗ, ಎಲ್ರದ್ದು ಎಲ್ರಿಗೂ ಕ್ವಾಲಿಟಿ ಟೈಮ್ ಸಿಗುತ್ತೆ ಎಂಜಾಯ್ ಮಾಡೋದಕ್ಕೆ. ಎಷ್ಟು ಒಂಥರ ಎಲ್ಲರೂ ಮನೇಲಿರ್ತೀವಿ ಬಟ್ ಯಾರೂ ಮಾತಾಡಲ್ಲ ಅಂದರೆ ಹೆಂಗಿರುತ್ತೆ ಯೋಚನೆ ಮಾಡಿ, ಕರೆಕ್ಟ್ ಅಲ್ವಾ? ಸೊ ವಾರದಲ್ಲಿ ಒಂದು ದಿನ ಇದನ್ನು ನೀವು ಕಲ್ಚರ್ ಮಾಡ್ಕೊಳ್ಳಿ, ಒಂದು ಟೈಮ್ ಟೇಬಲ್ ಮಾಡ್ಕೊಂಬಿಡಿ, ವಾರದಲ್ಲಿ ಒಂದು ದಿನ ಈ ರೀತಿ ನಾವೆಲ್ಲರೂ ಇರಬೇಕು ಅಂತ. ಇದರಿಂದ ನಿಮಗೆ ತುಂಬ ಸಂತೋಷ ಸಿಗುತ್ತೆ, ಬಾಂಡಿಂಗ್ ಸಿಗುತ್ತೆ. ಕಲ್ಚರ್ ಅಂದರೆ ಏನು ಹೇಳಿ? ಸಂಪ್ರದಾಯ. ಸೊ ನಾನಾದಮೇಲೆ ನೆಕ್ಸ್ಟ್ ಜನ್ರೇಷನ್, ನಾನಾದ್ಮೇಲೆ ನೆಕ್ಸ್ಟ್ ಜನ್ರೇಷನ್ ಕಂಟಿನ್ಯೂ ಮಾಡೋಂಗೆ ಅದನ್ನು ನಾವು ಸ್ಟ್ರಾಂಗಾಗಿ ಫಿಟ್ ಮಾಡಬೇಕು. ಆಗ ನಮ್ಮ ಲೈಫಲ್ಲಿ ನಾವು ಸಂತೋಷದ ಜೊತೆಗೆ ಯಾವ ಖುಷಿ ವಿಚಾರಗಳನ್ನು ಕೂಡ ನಾವು ಏನು ಸ್ಯಾಕ್ರಿಫೈಸ್ ಮಾಡಿ ಸಕ್ಸಸ್ ಆಗೋದು ಬೇಕಾಗಿಲ್ಲ. ಎಲ್ಲ ವಿಚಾರಗಳನ್ನು ನಾವು ಖುಷಿಯಿಂದ ಅನುಭವಿಸ್ತಾ ಸಕ್ಸಸ್ ಆಗ್ಬೋದು, ಕರೆಕ್ಟ್ ಅಲ್ವಾ? ಸೊ ನೀಟಾಗಿ ಲೈಫ್ನ ಬ್ಯಾಲೆನ್ಸ್ಡ್ ಮಾಡ್ಬೋದು. ಹಾಗಾಗಿ ವಾರದಲ್ಲಿ ಒಂದು ದಿನ ನಿಮಗೋಸ್ಕರ ಆ್ಯಂಡ್ ನಿಮಗಿಷ್ಟವಾಗಿರೋ ಕೆಲಸಕ್ಕೋಸ್ಕರ, ನಿಮ್ಮ ಇಷ್ಟವಾದಿರೋ ಇಷ್ಟವಾಗಿರುವಂತಹ ವ್ಯಕ್ತಿಗಳಿಗೋಸ್ಕರ ಸಮಯನ ಕೊಡಿ ಆ್ಯಂಡ್ ವಿಶ್ರಾಂತಿನ ತಗೊಳ್ಳಿ. ವಿಶ್ರಾಂತಿ ಅಂದರೆ ಮಲ್ಕೊಳ್ಳೋದಲ್ಲ, ಆ್ಯಕ್ಟಿವಿಟಿ ಏನಂತಾರೆ, ಖುಷಿಯಾಗಿರೋದು. ವಿಶ್ರಾಂತಿ ಅಂದರೆ ಖುಷಿಯಾಗಿರೋದು ಅಂತ. Thank you.